Hi hello friends, welcome back to my channel. Friends, ನೀವು ನೋಡ್ತಾ ಇದ್ದೀರಾ all in one tips channel. Friends, ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ಯೂಸ್ಫುಲ್ ಟಿಪ್ಸ್ಗಳನ್ನು ತಿಳಿಸ್ತಾ ಇದ್ದೀನಿ. ಈ ಎಲ್ಲ ಟಿಪ್ಸ್ಗಳು ಗೊತ್ತಿಲ್ಲದೆ ನೀವು ತುಂಬ ಟೈಮ್ ಹಾಗೂ ಹಣನ ವೇಸ್ಟ್ ಮಾಡಿರ್ತೀರಾ. ಹಾಗೆಯೇ ನಿಮ್ಮ ರಿಕ್ವೆಸ್ಟೆಡ್ tips ಕೂಡ ಇತ್ತು, ಡ್ಯಾಂಡ್ರಫ್ ಜಾಸ್ತಿ ಆಗ್ತಾ ಇದೆ, ಅದಕ್ಕೆ ಏನಾದರೂ ಒಂದು ಹೋಮ್ ರೆಮಿಡಿನ ತಿಳಿಸಿ ಅಂತ. ಸೊ ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ₹1 ಖರ್ಚು ಮಾಡ್ದೇನೆ ನೀವು ಮನೆಯಲ್ಲಿರ್ತಕ್ಕಂಥ ಸಾಮಾನುಗಳನ್ನೇ ಯೂಸ್ ಮಾಡಿಕೊಂಡು ನೀವು ಡ್ಯಾಂಡ್ರಫ್ನ ನೀಟಾಗಿ ರಿಮೂವ್ ಮಾಡ್ಕೊಳ್ಬೋದು. ಸೊ ಆ ಒಂದು tips ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡದೆ ನೋಡಿ, ಎಲ್ಲ ಟಿಪ್ಸ್ಗಳು ನಿಮಗೆ ಖಂಡಿತ ಯೂಸ್ಫುಲ್ ಆಗುತ್ತೆ, ಓಕೆನಾ? ಸೊ ಫ್ರೆಂಡ್ಸ್, ಬನ್ನಿ ಹಾಗಾದರೆ ತಡ ಮಾಡ್ದೇನೆ ಮೊದಲೇ ಟಿಪ್ ಯಾವುದಂತೇಳಿ ನೋಡ್ಕೊಂಡು ಬರೋಣ. ಸೊ ಮೊದಲೇ ಟಿಪ್ ಬಂದು ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ನೀವು ಶುಂಠಿನ ಸ್ವಲ್ಪ ಜಾಸ್ತಿ ಮಾರ್ಕೆಟಿಂದ ತಂದ ತಕ್ಷಣ ಇದನ್ನು ನಾವು ಫ್ರಿಜ್ಜಲ್ಲಿ ಅಲ್ಲದೆ ಔಟ್ಸೈಡ್ ಈ ರೀತಿ ಇಟ್ಬಿಟ್ರೆ ಇದು ಫ್ರೆಶ್ನೆಸ್ ಎಲ್ಲ ಹಾಳಾಗಿ ಈ ರೀತಿ ಒಣಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇದನ್ನು ನೀವು ಹೇಗೆ ಸ್ಟೋರ್ ಮಾಡೋದು 1 ಮಂತ್ವರೆಗೂ ಫ್ರೆಶ್ ಆಗಿರಬೇಕು ಅಂತಂದರೆ, ಇದನ್ನು ನೀವು ಒಂದು ಬಾಟಲಲ್ಲಿ ನೀರನ್ನು ಹಾಕಿ ಅದರಲ್ಲಿ ನೀವು ಶುಂಠಿನ ಹಾಕಿ ಇಡೋದ್ರಿಂದ ಇದು 15 ಡೇಸ್ ಅಲ್ಲ 1 ಮಂತ್ ಇಟ್ರೂ ಫ್ರೆಶ್ ಆಗಿರುತ್ತೆ. ಇವಾಗ ಮಾರ್ಕೆಟಿಂದ ತಂದಾಗ ಯಾವ ರೀತಿ ಇರುತ್ತಲ್ವ, ಸೇಮ್ ಅದೇ ಥರನೇ ಇರುತ್ತೆ. ನೀವು ಇದನ್ನು ಫ್ರಿಜ್ಜಲ್ಲಿ ಇಡ್ತೀರಾ ಅಂತಂದರೆ ಇದರಲ್ಲಿರ್ತಕ್ಕಂಥ ನೀರನ್ನೇ ನೀವು 15 ಡೇಸ್ಗೆ ಒಂದ್ಸರಿ ಚೇಂಜ್ ಮಾಡ್ಕೊಳ್ಳಿ. ಸೊ ನೀವು ಔಟ್ಸೈಡ್ ಇಡ್ತೀರಾ ಅಂತಂದರೆ ಇದನ್ನು 3 ಡೇಸ್ 4 ಡೇಸ್ಗೆ ಒಂದ್ಸಲ ಇದರಲ್ಲಿರ್ತಕ್ಕಂಥ ನೀರನ್ನು ಚೇಂಜ್ ಮಾಡ್ತಾನೆ ಇರಬೇಕು. ಸೊ ಆವಾಗ ಶುಂಠಿ ತುಂಬ ದಿನದವರೆಗೆ ಫ್ರೆಶ್ ಆಗಿರುತ್ತೆ. ಸೊ ನೀವು ಜಾಸ್ತಿ ಶುಂಠಿನ ತಂದಾಗ ಔಟ್ಸೈಡ್ ಅಲ್ಲಲ್ಲದೆ ಇಟ್ಟು ಹಾಳು ಮಾಡ್ಕೋದಕ್ಕಿಂತ ಈ ರೀತಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ಒಂದು ಬಾಟಲಲ್ಲಿ ನೀರನ್ನು ಹಾಕಿ ಅದರಲ್ಲಿ ನೀವು ಶುಂಠಿನ ಹಾಕಿ ಇಟ್ಕೊಳ್ಳೋದ್ರಿಂದ ಶುಂಠಿ ತುಂಬ ದಿನದವರೆಗೆ ಫ್ರೆಶ್ ಆಗಿರುತ್ತೆ, ಓಕೆನಾ? ಬೆಳಿಗ್ಗೆ ಎದ್ದ ತಕ್ಷಣ ನಾವು ಕಿಚನ್ನಲ್ಲಿ ಹೋಗಿ ಅಡುಗೆನ ಮಾಡ್ತೀವಿ. ಅಡುಗೆನ ಮಾಡಬೇಕಂದ್ರೆ ತರಕಾರಿ, ಫ್ರೂಟ್ಸ್ ಎಲ್ಲ ಡೈಲಿ ಕಟ್ ಮಾಡ್ಕೊಳ್ತಾನೆ ಇರ್ತೀವಿ. ಸೊ ಈ ಒಂದು ನೈಫನ್ನು ಡೈಲಿ ಯೂಸ್ ಮಾಡೋದ್ರಿಂದ ಇದರ ಒಂದು ಶಾರ್ಪ್ನೆಸ್ ಬೇಗನೆ ಹಾಳಾಗ್ತಾ ಇರುತ್ತೆ. ಸೊ ಇದನ್ನು ನೀವು 2 ಡೇಸ್ 3 ಡೇಸ್ಗೆ ಒಂದ್ಸಲ ಈ ರೀತಿ ನೀವು ಶಾರ್ಪ್ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಕೆಲಸವನ್ನು ಬೇಗ ಬೇಗನೆ ಮಾಡ್ಕೊಳ್ಬೋದು. ಸೊ ವೆಜಿಟೇಬಲ್ಸ್ ಕಟ್ ಮಾಡ್ಕೊಳ್ಳೋದೇ ಒಂದು ಸ್ವಲ್ಪ ಟೈಮ್ ಹಿಡಿತಾ ಇರುತ್ತೆ. ಸೊ ಆವಾಗ ನೀವು ಈ ರೀತಿ ನೈಫನ್ನು ಹಾಗೇನೆ ಇಟ್ಕೊಂಡ್ಬಿಟ್ರೆ ಇನ್ನೂ ಕೆಲಸ ಲೇಟ್ ಆಗ್ತಾ ಇರುತ್ತೆ. ಸೊ ಅವಾಗ ನೀವು ಈ ರೀತಿ ಶಾರ್ಪ್ ಮಾಡ್ಕೊಳ್ತಾ ಇರಿ, ಓಕೆನಾ? ಮನೆಯಲ್ಲಿರುವಂತಹ ಟೀ ಕಪ್ಗಳನ್ನೇ ಈ ರೀತಿ ರಿವರ್ಸಲ್ಲಿ ಹಾಕಿ ಇದ್ರ ಮೇಲ್ಗಡೆ ಇದನ್ನ ಎರಡು ಸೈಡ್ ಚೆನ್ನಾಗಿ ಉಜ್ಜಿದ್ರೆ ಸಾಕು. ಎಷ್ಟೇ ಹಳೇದಾಗಿ ಶಾರ್ಪ್ನೆಸ್ ಹಾಳಾಗಿರುವಂಥ ಚಾಕ್ಗಳು ಕೂಡ ಹೊಸದರಂತೆ ಕೆಲಸ ಮಾಡುತ್ತೆ. ಸೊ ಈ ಒಂದು tips ಕೂಡ ಖಂಡಿತ ಯೂಸ್ಫುಲ್ ಆಗುತ್ತೆ, ಒಂದ್ಸರಿ ಟ್ರೈ ಮಾಡಿ ನೋಡಿ, ಓಕೆನಾ? ಈ ರೀತಿ ಕರಿಬೇವು ಸೊಪ್ಪನ್ನು ನೀವು ಮಾರ್ಕೆಟಿಂದ ತಂದ ತಕ್ಷಣ ಇದನ್ನು ನೀವು ಸೋದಿಸಿ ಒಂದು ಬಾಕ್ಸಲ್ಲಿ ಹಾಕಿ ಸ್ಟೋರ್ ಮಾಡ್ತೀರಲ್ವ. ಸೊ 1-2 ಡೇಸ್ ಆದರೆ ಸಾಕು, ಇದ್ರ ಲೀವ್ಸ್ ಎಲ್ಲನೂ ಬ್ಲ್ಯಾಕ್ ಕಲರ್ಗೆ ಚೇಂಜ್ ಆಗ್ತಾ ಇರುತ್ತೆ. ಸೊ ಹಾಗೆಯೇ ಇದರ ಫ್ರೆಶ್ನೆಸ್ ಕೂಡ ಹಾಳಾಗ್ತಾ ಇರುತ್ತೆ. ಸೊ ಇದನ್ನು ನೀವು ಲೀವ್ಸ್ ಒಂದೇ ಸಪ್ರೇಟ್ ಮಾಡೋದಕ್ಕಿಂತ ಈ ರೀತಿ ವಿಡಿಯೋದಲ್ಲಿ ತೋರಿಸಿದಾಗೇ ಕಡ್ಡಿ ಸಮೇತ ಸಪ್ರೇಟ್ ಮಾಡೋದ್ರಿಂದ ಇದು ತುಂಬ ದಿನದವರೆಗೆ ಫ್ರೆಶ್ ಆಗಿರುತ್ತೆ, ಬೇಗನೆ ಎಲೆಗಳು ಒಣಗೋದಿಲ್ಲ. ಸೊ ಹಾಗೆಯೇ ಇದನ್ನು ನೀವು ಒಂದು ಕವರಲ್ಲಿ ಅಥವಾ ಬಾಕ್ಸಲ್ಲಿ ಹಾಕಿ ಇಟ್ಕೊಳ್ಳೋದಕ್ಕಿಂತ ಈ ರೀತಿ ನೀವು ನೀಟಾಗಿ ಎಲ್ಲ ಕಡ್ಡಿ ಸಮೇತ ಈ ಕರಿಬೇವು ಸೊಪ್ಪನ್ನು ಸೋಸಿ ನಂತರ ಒಂದು ಕರ್ಶಿಪ್ಪನ್ನು ಒಂದು ಸ್ವಲ್ಪ ಒದ್ದೆ ಮಾಡಿಬಿಟ್ಟು ಅದರಲ್ಲಿ ನೀವು ಈ ಸೊಪ್ಪುಗಳನ್ನು ಹಾಕಿಟ್ಟು ನೀಟಾಗಿ ಫೋಲ್ಡ್ ಮಾಡಿ ಒಂದು ಕ್ಯಾರಿ ಬ್ಯಾಗ್ನಲ್ಲಿ ಹಾಕಿ ಇಟ್ಕೊಳ್ಳೋದ್ರಿಂದ ಇದು ಫ್ರಿಜ್ಜಲ್ಲಿ ಅಲ್ಲದೆ ಔಟ್ಸೈಡ್ ಇಟ್ಟರು ಇದು 15 ಡೇಸ್ವರೆಗೂ ಹೀಗೇ ಫ್ರೆಶ್ ಆಗಿರುತ್ತೆ. ಹಾಗೆಯೇ ಕರ್ಚಿಪ್ನ ನೀವು ಅವಾಗವಾಗ ಸ್ವಲ್ಪ ತೇವ ಮಾಡ್ಕೊಳ್ತಾ ಇರಬೇಕು ಔಟ್ಸೈಡ್ ಇಟ್ಟರೆ. ಸೊ ಇವು ನಿಮಗೆ ಎಷ್ಟು ಬೇಕೋ ಅಷ್ಟು ಕರಿಬೇವು ಸೊಪ್ಪನ್ನು ಯೂಸ್ ಮಾಡಿಕೊಂಡು ನಂತರ ನೀವು ಈ ರೀತಿಯೇ ಸ್ಟೋರ್ ಮಾಡ್ಕೊಳ್ಬೋದು. ಡೈಲಿ ನೀವು ವೆಜಿಟೇಬಲ್ಸ್ ಏನಾದರೂ ಮಾಡ್ಕೊಳ್ಬೇಕಾದ್ರೆ ಕರಿಬೇವು ಸೊಪ್ಪನ್ನು ಯೂಸ್ ಮಾಡ್ತೀರಲ್ವ, ಈ ರೀತಿ ಫ್ರೆಶ್ ಆಗಿದ್ದರೆ ಟೇಸ್ಟ್ ಆಗಿಯೇ ಘಮನೂ ಚೆನ್ನಾಗಿರುತ್ತೆ. ಸೊ ಒಂದ್ಸರಿ ಟ್ರೈ ಮಾಡಿ ನೋಡಿ, ಓಕೆ. ಸೊ ನೆಕ್ಸ್ಟ್ ಟಿಪ್ ಬಂದು ನಿಮ್ಮ ರಿಕ್ವೆಸ್ಟೆಡ್ ವಿಡಿಯೋ. ಎಷ್ಟು ಹೆಡ್ ಬಾತ್ ಮಾಡಿದ್ರೂ ಕೂಡ ನಮಗೆ ಡ್ಯಾಂಡ್ರಫ್ ಜಾಸ್ತಿ ಆಗ್ತಾಯಿದೆ, ಹೇರ್ ಫಾಲ್ ಆಗ್ತಾಯಿದೆ ಅನ್ನೋರು ಈ ಒಂದು ಹೋಮ್ ರೆಮಿಡಿನ ಟ್ರೈ ಮಾಡ್ಬೋದು. ಸೊ ಏನು ಮಾಡೋದು ಬೇಕಾಗಿಲ್ಲ, ಜಸ್ಟ್ ನೀವು ನಿಂಬೆಹಣ್ಣಿನ ಎಲೆಗಳನ್ನು ತಂದು ಅದನ್ನು ನೀರಲ್ಲಿ ನೀಟಾಗಿ ಕುದಿಸಿ ನಂತರ ಇದನ್ನು ನೀವು ತಲೆಗೆ ಹಚ್ಚಿ ಒಂದು ಹಾಫ್ ಆನ್ ಅವರ್ ಬಿಟ್ಟು ನಂತರ ವಾಶ್ ಮಾಡ್ಕೊಳ್ಳೋದ್ರಿಂದ ತಲೆಯಲ್ಲಿರ್ತಕ್ಕಂಥ ಡ್ಯಾಂಡ್ರಫ್ ಎಲ್ಲನೂ ನೀಟಾಗಿ ರಿಮೂವ್ ಆಗುತ್ತೆ. ಸೊ ಡ್ಯಾಂಡ್ರಫ್ ಯಾಕಾಗುತ್ತೆ ಅಂತ ಹೇಳೋದಾದರೆ ಧೂಳಾಗಿರ್ಬೋದು ಅಥವಾ ಸರಿಯಾಗಿ ನೀವು ತಲೆ ಸ್ನಾನ ಮಾಡದೇ ಇರೋದಾಗಿರ್ಬೋದು, ಅಥವಾ ನೀರು ನೀಟಾಗಿಲ್ಲ, ನೀರನ್ನು ಅವಾಗವಾಗ ಚೇಂಜ್ ಮಾಡ್ತಾ ಇದ್ರೂ ಕೂಡ ಒಬ್ರೊಬ್ಬರಿಗೆ ಈ ರೀತಿ ರ್ಯಾಷಸ್ಗಳೆಲ್ಲ ಆಗೋದು, ಡ್ಯಾಂಡ್ರಫ್ ಜಾಸ್ತಿ ಆಗೋದು ಈ ರೀತಿ ಆಗ್ತಾ ಇರುತ್ತಲ್ವ. ಸೊ ಇದನ್ನು ನೀವು ಅದು ಇದು ಟ್ರೈ ಮಾಡಿಕೊಂಡು ನೀವು ಹಣನ ವೇಸ್ಟ್ ಮಾಡೋದಕ್ಕಿಂತ ಈ ರೀತಿ ಒಂದ್ಸರಿ ಮನೆಯಲ್ಲಿರ್ತಕ್ಕಂಥ ವಸ್ತುಗಳನ್ನೇ ನೀವು ಯೂಸ್ ಮಾಡಿಕೊಂಡು ಈ ಒಂದು ಹೋಮ್ ರೆಮಿಡಿನ ಟ್ರೈ ಮಾಡಿ ನೋಡಿ. ಹಾಗೆಯೇ ಸ್ಕಿನ್ ಅಲರ್ಜಿ ಆಗೋದು ಅಂದರೆ ತುರಿಕೆ ಆಗೋದು, ಮತ್ತು ಇಲ್ಲಾಂದರೆ ಒಂಥರ ಸ್ನಾನ ಮಾಡಿದ ನಂತರನೂ ಸ್ಕಿನ್ನಿಂದ ಮೈಯಿಂದ ಒಂಥರ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತಲ್ವ. ಸೊ ಅಂಥವ್ರು ಕೂಡ ಈ ಒಂದು ನಿಂಬೆಹಣ್ಣಿನ ಎಲೆಗಳನ್ನು ಸ್ನಾನ ಮಾಡುವಂಥ ನೀರಿಗೆ ಹಾಕಿ ಕುದಿಸಿ ನೀವು ಸ್ನಾನನ ಮಾಡೋದ್ರಿಂದ ಒಂಥರ ರಿಫ್ರೆಶ್ ಇರುತ್ತೆ, ನಿಮಗೆ ಬಾಡಿ ಕೂಡ ಸ್ಮೆಲ್ ಬರೋದಿಲ್ಲ. ಸೊ ಈ ಒಂದು tips ಖಂಡಿತ ಯೂಸ್ಫುಲ್ ಆಗುತ್ತೆ, ಒಂದ್ಸರಿ ಟ್ರೈ ಮಾಡಿ ನೋಡಿ, ಓಕೆನಾ. ಸೊ ನೆಕ್ಸ್ಟ್ ಟಿಪ್ ಬಂದು ಇಲ್ಲಿ ನೋಡ್ತಾ ಇರ್ಬೋದು, ಜೆಂಟ್ಸಿಗೆ ಈ ಒಂದು tips ಖಂಡಿತ ಯೂಸ್ಫುಲ್ ಆಗುತ್ತೆ. ಲೆದರ್ ಬೆಲ್ಟ್ ಅಂದರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ, ಬಾಯ್ಸಿಗೆ ಮೋಸ್ಟ್ ಫೇವ್ರೇಟ್ ಅಂತಲೇ ಹೇಳ್ಬೋದು. ಈ ರೀತಿ ಕಾಸ್ಟ್ಲಿ ಇರುವಂಥ ಲೆದರ್ ಬೆಲ್ಟ್ಗಳನ್ನು ಇಷ್ಟಪಟ್ಟು ತಂದಿರ್ತೀರಾ. ಸೊ ಇದನ್ನು ನೀವು ಅಲ್ಲಲ್ಲಿ ಇಟ್ಬಿಡ್ತೀರ, ಇಲಿಗಳು ಕಚ್ಚೋದು ಈ ರೀತಿ ಆಗ್ತಾ ಇರುತ್ತೆ. ಸೊ ಇದನ್ನು ನೀಟಾಗಿ ಫೋಲ್ಡ್ ಮಾಡಿ ಕಡಿಮೆ ಪ್ಲೇಸಲ್ಲಿ ಹೇಗೆ ಸ್ಟೋರ್ ಮಾಡೋದಂತೇಳಿ ತೋರಿಸ್ತಾ ಇದ್ದೀನಿ. ಇದನ್ನು ನೀವು ಹೀಗೇನೆ ಸ್ಟೋರ್ ಮಾಡಿಬಿಟ್ರೆ ಒಂದೊಂದ್ಸರಿ ಅಲ್ಲಲ್ಲಿನೇ ಕಟ್ ಆಗ್ತಾ ಇರುತ್ತೆ, ನೀವು ಎಲ್ಲಿಗೆ ವೇರ್ ಮಾಡ್ತೀರಲ್ವ ಅಲ್ಲಿಗೆ. ಸೊ ಹಾಗಾಗಿ ನೀವು ಇದನ್ನು ಈ ರೀತಿಯಾಗಿ ಫೋಲ್ಡ್ ಮಾಡಿ ಇಟ್ಕೊಳ್ಳೋದ್ರಿಂದ ನೀಟಾಗಿ ಇಡ್ಬೋದು. ಸೊ ಇಲ್ಲಿ ನೋಡ್ತಾ ಇದ್ರಲ್ವ ವಿಡಿಯೋದಲ್ಲಿ, ಈ ರೀತಿ ನೀವು ಪಿನ್ ಇನ್ಸೈಡ್ ಒಳಗಡೆ ಜಸ್ಟ್ ಈ ರೀತಿ ಮೂವ್ ಮಾಡ್ತಾ ಬರ್ಬೇಕಷ್ಟೇನೆ, ನೀಟಾಗಿ ಫೋಲ್ಡ್ ಆಗುತ್ತೆ ಇದು. ಈ ರೀತಿ ಫೋಲ್ಡ್ ಮಾಡಿ ಇಟ್ಕೊಂಡು ನೀವು ಆರಾಮಾಗಿ ಕ್ಯಾರಿ ಕೂಡ ಮಾಡ್ಬೋದು, ಮತ್ತು ಕಡಿಮೆ ಪ್ಲೇಸಲ್ಲಿ ನೀವು ಇದನ್ನ ಸ್ಟೋರ್ ಕೂಡ ಮಾಡ್ಬೋದು. ಈ ರೀತಿ ಫೋಲ್ಡ್ ಮಾಡಿ ಜಸ್ಟ್ ಒಂದು ರಬ್ಬರನ್ನು ಹಾಕಿಟ್ರೆ ಸಾಕು, ಈ ಲೆದರ್ ಬೆಲ್ಟ್ ಎಲ್ಲಿನೂ ಕಟ್ ಆಗೋದಿಲ್ಲ. ಸೊ ಈ tips ಖಂಡಿತ ಯೂಸ್ಫುಲ್ ಆಗುತ್ತೆ, ಒಂದ್ಸರಿ ಟ್ರೈ ಮಾಡಿ ನೋಡಿ, ಓಕೆನಾ. ಸೊ ಫ್ರೆಂಡ್ಸ್, ನೋಡಿದ್ರಲ್ವ ಇವತ್ತಿನ ಈ ಎಲ್ಲ ಟಿಪ್ಸ್ಗಳು ನಿಮಗೂ ಕೂಡ ಖಂಡಿತ ಯೂಸ್ಫುಲ್ ಆಯ್ತು ಅಂತ ಅಂದ್ಕೊಂಡಿದ್ದೀನಿ. ಯೂಸ್ಫುಲ್ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇದರಲ್ಲಿ ನಿಮ್ಗೆ ಯಾವ tips ಇಷ್ಟ ಆಯ್ತು ಅಂತಲೂ ಕೂಡ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ನಿಮ್ಗೆ ಯಾವ ರೀತಿ tips ಬೇಕಂತಲೂ ಕೂಡ ಕಮೆಂಟಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಮತ್ತು ನಾಳೆ ಹೊಸ ಟಿಪ್ಸ್ಗಳೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.